ಸಂವಿಧಾನ ಇವತ್ತು ಬಿಜೆಪಿಯವರ ಅಧಿಕಾರಕ್ಕೆ ಬಂದ್ರೆ ಸಂವಿಧಾನವನ್ನು ತಿದ್ದುಪಡಿ ಮಾಡ್ತಾನೆ. ಎಲ್ರಿಗೂ ಬಾಯ್ಪಾಠನೂ ಆಗ್ಬಿಟ್ಟಿದೆ. ನಾವು ಒಂದು ಇಡೀ ಎಲೆಕ್ಷನ್ ನಡೆಸಿದ್ರು ಅಂತಾನೆ, ಕೆಲವರು ನಂಬಿಸಿದ್ರು ಕೂಡ ಅಂತಾನೆ. ಆದ್ರೆ ನೆನ್ಪಿಟ್ಕೊಳ್ಳಿ, ಗೋಬೆಲ್ಸ್ ತಂತ್ರ ಅಂತ ಏನು ಹಿಟ್ಲರ್ ಉಪಯೋಗಿಸ್ತಾ ಇದ್ದ, ಅದನ್ನು ಶಾಶ್ವತವಾಗಿ ನಂಬ್ಸಕ್ಕಾಗಲ್ಲ ಅಂತ ಇವ್ರಿಗೆ ಹರಿಯಾಣದಲ್ಲಿ, ಮಹಾರಾಷ್ಟ್ರದಲ್ಲಿ ಎಲ್ಲ ಕಡೆ ಅರ್ಥ ಆಗಿದೆ. ಮುಂದೆ ಕೂಡ ನಿಧಾನಕ್ಕೆ ಅರ್ಥ ಆಗುತ್ತೆ. You can't use the same tool every time ಅಂತ. ಮತ್ತೆ ಅದನ್ನೇ ಮಾಡಕ್ ಹೊರಟಿದ್ರು. ಹಂಗೆ ಮಾಡಕ್ ಹೋಗಿ ನಾಗ್ಪುರದಲ್ಲಿ ಖಾಲಿ ಬೈಂಡಿನ ಪುಸ್ತಕ ಕೊಟ್ಟಿದ್ದು ಪತ್ರಕರ್ತರಿಗೆ. ಹಾಗೆ ಮಾಡಕ್ಕೆ ಅಂತ ಹೋಗಿ ಯಾವ್ದನ್ನಾದ್ರೂ ಓವರ್ do ಮಾಡಕ್ ಹೋದ್ರೆ ಹೇಗಾಗುತ್ತೆ ಅನ್ನೋದಕ್ಕೆ ಇವತ್ತು ನಿಧಾನಕ್ಕೆ ಅವ್ರಿಗೆ ಅರ್ಥ ಆಗಕ್ಕೆ ಶುರು ಆಗಿದೆ. ಸಂವಿಧಾನದ ಭಾರತೀಯ ಜನತಾ ಪಕ್ಷದವರು ಬದಲಾಯಿಸ್ತಾರೆ. ಯಾವ ಸಂವಿಧಾನಕ್ಕೆ ಬದ್ಧರಾಗಿ ಈ ಪಕ್ಷದ ಸಾವಿರಾರು ಜನ ಕಾರ್ಯಕರ್ತರು ಜೈಲ್ಗೆ ಹೋಗಿದಾರೋ, ಯಾವ ಸಂವಿಧಾನವನ್ನು ಜಾರಿಗೆ ತರಬೇಕು ಕಾಶ್ಮೀರದಲ್ಲೂ ಅಂತ ನಾವು ಕಳೆದ 65 ವರ್ಷಗಳಿಂದ ನಮ್ಮ ಮ್ಯಾನಿಫೆಸ್ಟೋದಲ್ಲಿ, ಪ್ರಣಾಳಿಕೆಯಲ್ಲಿ ನಿರಂತರವಾಗಿ ಮೂರು ಸಂಗತಿಗಳು, ನಿರಂತರವಾಗಿ ಮೂರು ಸಂಗತಿಗಳು. ಸಮಾನ ನಾಗರಿಕ ಸಂಹಿತೆ ಜಾರಿಗೆ ತರ್ತೀವಿ, ನಮ್ಗೆ ಯಾವಾಗ ಅಧಿಕಾರ ಸಿಗುತ್ತೋ ಅವತ್ತು ಆರ್ಟಿಕಲ್ 370ಯನ್ನು ರದ್ದು ಮಾಡ್ತೀವಿ. ನಂತರ ದಿನಗಳಲ್ಲಿ ಸೇರ್ಕೊಂಡಿರ್ತಕ್ಕಂಥದ್ದು ಆರಂಭದಲ್ಲಿ ಗೋಹತ್ಯೆ ಇತ್ತು, ಅದಾದ ನಂತರ ಅಕ್ರಮ ಪ್ರವೇಶಿಕರದ್ದು ಬಂತು. 80ರ ನಂತರ ಪಾಲಂಪುರ ಅಧಿವೇಶನದ ನಂತರ ನಮಗೆ ಕಾನೂನಿನ ಚೌಕಟ್ಟಿನ ಅಡಿಯಲ್ಲಿ ಪ್ರಭು ಶ್ರೀರಾಮಚಂದ್ರನ್ಗೆ ಒಂದು ಭವ್ಯವಾಗಿರ್ತಕ್ಕಂಥ ಮಂದಿರ ನಿರ್ಮಾಣ ಮಾಡ್ತೀವಿ. ಇದು ಮೂರನ್ನ ಘಂಟಾಘೋಷವಾಗಿ ಹೇಳ್ಕೊಂಬಂದಿದ್ದೀವಿ ನಾವು. ಪ್ರತಿ ಚುನಾವಣೆಯಲ್ಲಿ ಕಣ್ಣು ಮುಚ್ಕೊಂಡು ಪ್ರಣಾಳಿಕೆಯಲ್ಲಿ ಸೇರಿಸಿದ್ದೀವಿ. ಯಾಕಂದ್ರೆ ನಮ್ಮ ಜೀವನದ ಲಕ್ಷ್ಯ ಇದು. We were born for it and we started our party for it. Our first president gave away his life for it. ನಮ್ಗೆ ಇದೊಂದು ಟೂಲ್ ಅಲ್ಲ ಚುನಾವಣೆಯಲ್ಲಿ ಗೆಲ್ಲಕ್ಕೆ. ನಮ್ಮ ಮೊದಲನೇ ಅಧ್ಯಕ್ಷರು, ಸ್ಥಾಪಕ ಅಧ್ಯಕ್ಷರು, ಫೌಂಡರ್ ಪ್ರೆಸಿಡೆಂಟು ಒಂದು ವರ್ಷದೊಳಗೆ ತನ್ನ ಜೀವನ ಕೊಟ್ಟರು ಇದಕ್ಕೋಸ್ಕರ, 370 ರದ್ದು ಮಾಡೋದಕ್ಕೋಸ್ಕರ. ಯಾರು ಸೇರಿಸಿದ್ದು? ನೆಹರು ಸೇರಿಸಿದ್ದು. ಯಾರ ವಿರೋಧದ ಮಧ್ಯದಲ್ಲಿ? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರೋಧದ ಮಧ್ಯದಲ್ಲಿ. Extreme opposition of Doctor Baba Saheb Ambedkar and various other member. Nehru ಮತ್ತು ಅವರ ಸಂಖ್ಯಾಬಲ ಇತ್ತು. ಹಾಗಾಗಿ ವಿರೋಧ ಮಾಡೋರ್ಗೂ ಗೊತ್ತಿತ್ತು ಇವರು ಸಂಖ್ಯಾಬಲದ ಎದುರಿಗೆ ನಡೆಯೋದಿಲ್ಲ ಅಂತ. ಆದರೆ ಕಮಿಟ್ಮೆಂಟ್ ಇಂದ ವಿರೋಧ ಮಾಡಿದ್ರು, ಈ ತರ ದೇಶದಲ್ಲಿ ಒಂದು ಭಾಗಕ್ಕೆ ನಾವು ಬೇರೆ ಕಾನೂನು ತರಬಾರ್ದು ಅಂತ. ಆದರೆ ಸಂವಿಧಾನದಲ್ಲ 370 ತಂದರು. ಆದರೆ ನೆನ್ಪಿಟ್ಕೊಳ್ಳಿ, ಇವತ್ತು 370 ಕಿತ್ತಾಕ್ಲಿಕ್ಕೆ ಬೇಕಾಗಿರ್ತಕ್ಕಂಥ ಸಾಧನವನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅದರಲ್ಲಿ ಜೋಡಿಸ್ಕೊಟ್ಟಿದ್ರು. ಅದನ್ನು ತೆಗೆದಾಕ್ಲಿಕ್ಕೆ ಬೇಕಾಗಿರೋ ಒಂದು ಕಾನೂನನ್ನು ಅದರ ನಂತರ ಅದೇ ಆರ್ಟಿಕಲ್ ಅಲ್ಲಿ ಸಿ ಕೆಟಗೆ ಸಿ ಇದರಲ್ಲಿ ಇಟ್ಟಿದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಕೆ.ಎಂ. ಮುನ್ಷಿ ಅವರು ಇಲ್ಲದೇ ಇದ್ದಿದ್ರೆ ಅದಕ್ಕೆ ತೆಗೆದಾಕ್ತಕ್ಕಂಥ ಅಧಿಕಾರ ನಮಗೆ ಸಿಗ್ತಾನೆ ಇರಲಿಲ್ಲ. ಸಂಖ್ಯಾಬಲದ ಮೇಲೆ ಸೋಲ್ತೀವಿ ಅಂತ ಗೊತ್ತಿದ್ದಾಗಲೂ ತನ್ನ ಇಂಟಿಗ್ರಿಟಿಯನ್ನ, ದೇಶಕ್ಕೆ ಸಂಬಂಧಪಟ್ಟಂತ ಇಂಟಿಗ್ರಿಟಿಯ ಆಧಾರದ ಮೇಲೆ ಅವ್ರು ಅದನ್ನು ತೆಗೆಲಾಕಿ, ಯಾವಾಗಾದ್ರೂ ಒಂದು ಸರ್ಕಾರ ಸ್ವಲ್ಪ ಬುದ್ಧಿ ಉಪಯೋಗಿಸುವಂಥ ಸರ್ಕಾರ, ದೇಶದ ಬಗ್ಗೆ ಬದ್ಧತೆ ಇರತಕ್ಕಂಥ ಸರ್ಕಾರ ಬಂದಾಗ ತೆಗೆದಾಕ್ಲಿಕ್ಕೆ ಒಂದು ಅವಕಾಶ ಇರಲಿ ಅಂತ ಅಲ್ಲೇ ಒಂದು ಸಾಲು ಸೇರಿಸ್ತಾರೆ. ಇವತ್ತು ಭಾರತೀಯ ಜನತಾ ಪಕ್ಷ ಆ ಸೂತ್ರದ ಆಧಾರದ ಮೇಲೆ ನಾವು ಆರ್ಟಿಕಲ್ 370ಯನ್ನು ನಾವು ಕಿತ್ತಾಕ್ದ ಒಂದ್ಸಲಿ. ಸಂವಿಧಾನದ ಬಗ್ಗೆ ಕಾಂಗ್ರೆಸ್ ಹೇಳುತ್ತಲ್ಲ, ಇವತ್ತು ನಾವು ರಕ್ಷಣೆ ಮಾಡ್ತೀವಿ, ಬಿಜೆಪಿ ಅವರು ಅದನ್ನು ಹಾಳು ಮಾಡ್ತಾರೆ, ಬಿಜೆಪಿ ಅವರು ಅದನ್ನು ತಿದ್ದುಪಡಿ ಮಾಡ್ತಾರೆ ಅಂತ. ನಮ್ಮ ನಡವಳಿಕೆ ಏನು ಅನ್ನೋದನ್ನ ನಾನು ಹೇಳಿದ್ದೀನಿ, ಮತ್ತು ಹೇಳ್ಬೋದು ನಾನು ಒಂದ್ಸಲಿ. ಹೇಳಿದ್ರು, ರಾಜೀವ್ ಹೇಳಿದ್ದಾರೆ ಮತ್ತು ವಿಕಾಸ್ ಕೂಡ ಹೇಳಿದ್ದಾರೆ. ನಾನು ಬರೀ ಪುನರಾವರ್ತನೆ ಮಾಡ್ತೀನಿ, ಪುನರಾವರ್ತನೆ ಮಾಡೋದು ಒಳ್ಳೆಯದು ಅನ್ನೋ ಕಾರಣಕ್ಕೋಸ್ಕರ. ಒಟ್ಟು 106 ಸಲ ಕಾನ್ಸ್ಟಿಟ್ಯೂಷನ್ ಅನ್ನು ಅಮೆಂಡ್ ಮಾಡಿದ್ರು. ಅದರಲ್ಲಿ 75 ಸಲ ಅಮೆಂಡ್ ಮಾಡಿದ್ದು ಇದೇ ಕಾಂಗ್ರೆಸ್ನವರು. ಬಹಳ ಕಡಿಮೆ ಕಾಲ ಲಾಲ್ ಬಹದ್ದೂರ್ ಶಾಸ್ತ್ರಿ ಮತ್ತು ಮನಮೋಹನ್ ಸಿಂಗ್ ಅಧಿಕಾರದಲ್ಲಿದ್ದರು. ಉಳಿದ ಎಲ್ಲ ಸಂದರ್ಭದಲ್ಲಿ ಕಾಂಗ್ರೆಸ್ ಅಲ್ಲ, ಒಂದೇ ಕುಟುಂಬದವರು ಇದ್ದಿತ್ತು. 75 ಅಮೆಂಡ್ಮೆಂಟ್ ಮಾಡಿದ್ದು, ಕಾನ್ಸ್ಟಿಟ್ಯೂಷನ್ನ ಸ್ವರೂಪವನ್ನ ಬದಲಾಯಿಸಿದ್ದು ಕಾಂಗ್ರೆಸ್ ಮತ್ತು ನೆಹರು ಕುಟುಂಬ, ಗಾಂಧಿ ಪರಿವಾರ. VP Singh ಕಾಲದಲ್ಲಿ 9 ನಡೆಯುತ್ತೆ. ಅಟಲ್ಜಿ ಮತ್ತು ನರೇಂದ್ರ ಮೋದಿ ಸೇರಿಸಿ ಅಟಲ್ಜಿ ಕಾಲದಲ್ಲಿ 14, ನರೇಂದ್ರ ಮೋದಿ ಅವರ ಕಾಲದಲ್ಲಿ 8 ತಿದ್ದುಪಡಿ ನಡೆಯುತ್ತೆ. ನಾನು ಇಲ್ಲಿ ಅಧ್ಯಯನ ಮಾಡೋಕ್ಕೆ ಆಸಕ್ತಿ ಇರ್ತಕ್ಕಂಥವ್ರಿಗೋಸ್ಕರ ನಾನು ನರೇಂದ್ರ ಮೋದಿ ಸಂವಿಧಾನವನ್ನು ಬದಲಾಯಿಸ್ತಾರೆ ಬರೆದ್ರು ಬರೆದ್ರು ಪತ್ರಿಕೆಗಳಲ್ಲೂ ಹೆಡ್ಡಿಂಗ್ ಬರೆದ್ರು, ಕ್ವಶನ್ ಮಾರ್ಕು ಹಾಕ್ಲಿಲ್ಲ ಅನೇಕ ಜನ, ಎಂಬ ಸುದ್ದಿ ಇದೆ ಅಂತಲೂ ಎಂಡ್ ಮಾಡಲಿಲ್ಲ ಅನ್ಸಲೆ. ಅಥವಾ ಬದಲಾಯಿಸ್ತಾರೆ ಅನ್ನೋದನ್ನ ದೊಡ್ಡದಾಗಿ ಪತ್ರಿಕೆಯಲ್ಲಿ ಹಾಕಿ ಎಂಬ ಸುದ್ದಿ ಇದೆ ಅನ್ನೋದನ್ನ ಲಾಸ್ಟ್ ಕಾಲಮಲ್ಲಿ ಹಾಕಿದ್ರು ಒಂದ್ಸಲ. ಅಂಥವ್ರು ಎಲ್ರಿಗೋಸ್ಕರ ಮತ್ತು ವಿದ್ಯಾರ್ಥಿಗಳಿಗೆ ನರೇಂದ್ರ ಮೋದಿ ಮಾಡಿರ್ತಕ್ಕಂಥ 8 ಅಮೆಂಡ್ಮೆಂಟ್ ನಾನು ಓದ್ತೀನಿ ಒಂದ್ಸಲ. ನೀವು ತೀರ್ಮಾನ ಮಾಡಿ ಒಂದ್ಸಲಿ, ಪತ್ರಿಕೆಯಲ್ಲಿ ಏನ್ ಬರೀಬೇಕು, ಸೋಷಿಯಲ್ ಮೀಡಿಯಾದಲ್ಲಿ ಏನ್ ಬರೀಬೇಕು ಅನ್. ನಾವು ಸಿದ್ದರಾಮಯ್ಯಂಗೆ ಅರ್ಥ ಮಾಡ್ಸಕ್ಕಾಗಲ್ಲ ಅನ್ನ, ಯಾಕಂದ್ರೆ ಒಂದು ವಯಸ್ಸಾದ್ಮೇಲೆ ಒಂದು ಸ್ವಭಾವದವ್ರಿಗೆ ಯಾವತ್ತೂ ಅರ್ಥ ಮಾಡ್ಸಕ್ಕಾಗಲ್ಲ. ನಾವು ರಾಹುಲ್ ಗಾಂಧಿಗೂ ಅರ್ಥ ಮಾಡ್ಸಕ್ಕಾಗಲ್ಲ, ಯಾಕಂದ್ರೆ ಈ ಎಲೈಟಿಸ್ಟ್ ಅಂತ ಒಂದು ಭಾವನೆ ಇದೆ. ಅಂದ್ರೆ ನಾವು ಹಕ್ಕುದಾರರು, ಹುಟ್ಟಿನಿಂದ ಹಕ್ಕುದಾರರು ಅಂತ ಕೆಲವ್ರಿಗೊಂದು ಭಾವನೆ ಇರುತ್ತೆ ಒಂದ್ಸಲಿ. ಮೊನ್ನೆ ನೋಡಿದ್ರಲ್ಲ, ಪ್ರತಾಪ್ ಚಂದ್ರ ಸಾರಂಗಿಗೆ ಏಟು ಬಿದ್ದಿದೆ, ಬಂದ್ರು. ಬಂದು ಏನು ನಡೆಯುತ್ತೆ ಒಂದ್ಸಲಿ. ನಿನ್ನೆ ವಿಮಾನದಲ್ಲಿ ಮಂಗಳೂರಿಗೆ ಬರಬೇಕಾದ್ರೆ ನಾನು ಎದ್ದೆ, ನನ್ನ ಕೈಲಿ ಇದೇ ಥರ ಮೊಬೈಲು ಮತ್ತು ಕನ್ನಡಕ ಇಟ್ಕೊಂಡಿದ್ದೆ. ನಾನು ಎದ್ದು ಹಿಂಗೆ ಕುರ್ಚಿ ಮೇಲೆ ಕೈ ಇಟ್ಟೆ, ಅದು ಒಬ್ಬರ ಅಜ್ಜಿಗೆ ತಾಕ್ತು. ಏರಿಯಾ ಲಕ್ಷ್ಮೀನಾರಾಯಣ ಆಳ್ವರ ಕುಟುಂಬದ ಒಬ್ಬ ವೃದ್ಧ ಮಹಿಳೆಗೆ, ಅವ್ರ ತಾಯಿಗೆ ತಾಕ್ತು ಒಂದ್ಸಲಿ. ತಾಗ್ದಾಗ ನನಗೇನು ಅನ್ಸುತ್ತೆ, ನಂಗೆ ಏಕ್ದಮ್ ಒಂದು ಸ್ವಲ್ಪ ನನಗೊಂದು ಏನೋ ಒಂಥರ ಅನ್ನಿಸ್ಲಿಕ್ಕೆ ಶುರು ಆಯಿತು. ಇಷ್ಟು ವಯಸ್ಸಾಗಿರೋ ಮಹಿಳೆಗೆ ನನ್ನ ಕನ್ನಡಕ ಡಬ್ಬ ತಾಕ್ತಲ್ಲ ಅಂತ ಹೋಗೋರು, ಅವ್ರಿಗೆ ಏನೂ ಅರ್ಥ ಆಗಲಿಲ್ಲ, ನನಗೆ ತಪ್ಪಾಯಿತು ಅಂತ ಹೇಳಿತ್ತು. ಆ ಮನೆ ಗೊತ್ತಿರೋರಿಗೆ ನಾನು ಹೇಳೋದು, ನಿನ್ನೆನೇ ನಾನು ಅವ್ರನ್ನ ನೋಡಿದ್ದು ಅಂತ. ಅವ್ರಿಗೆ ನಾನು ಕ್ಷಮೆ ಕೇಳಿದ್ದು ಏನೂ ಅರ್ಥ ಆಗಲಿಲ್ಲ ಒಂದ್ಸಲಿ ಅಂತಾನೆ. ಆದರೆ ಒಂದು ಅನ್ಸುತ್ತೆ ನಮಗೆ, ಯಾರಿಗೋ ತಾಕ್ತು, ಅದರಲ್ಲೂ ವಯಸ್ಸಾದಿರೋರ್ಗೆ ತಾಕ್ತು, ಅಕಸ್ಮಾತ್ ಪೆಟ್ಟೆ ಆಗಿದ್ರೆ, ನೋವಾಗಿದ್ರೆ ಅಂತ. ಪ್ರತಾಪ್ ಚಂದ್ರ ಸಾರಂಗಿ ಬಂದಿದ್ದಾರೆ, BJP MP. ಇವರು ಮುಖೇಶ್ ರಾಜ್ಪೂತ್ ಅಂತ ತಳ್ಳಿದ್ದು, ಮುಖೇಶ್ ರಾಜ್ಪೂತ್ ಅವ್ರ ಮೇಲೆ ಹೋಗ್ಬಿದ್ರು ಅಂತಾನೆ. 70 ವರ್ಷ ಆಗಿದೆ ಆ ಮನುಷ್ಯನಿಗೆ ಒಂದ್ಸಲಿ. ಹೇಗಿದ್ದೀರಿ ಅಂತ ಒಂದು ಕೇಳೋ ಸೌಜನ್ಯವೂ ಇಲ್ಲದೆ ಇರ್ತಕ್ಕಂಥ ಎಲೈಟಿಸ್ಟ್ ಮನೆತನ. ನಾನು ಹೇಳ್ತಾ ಇದ್ದೀನಿ, ನೀವು ಕೇಳಬೇಕು. ನಾನು ಹೇಳ್ತಾ ಇದ್ದೀನಿ, ನೀವು ಒಪ್ಕೋಬೇಕು. ನಾವು ಹುಟ್ಟಿರೋದೇ ಆಳಕ್ಕೆ ಅಂತಕ್ಕಂಥ ದುರಹಂಕಾರದ ಸೀಮೆ ಇದು. ಆ ಎಲೈಟಿಸ್ಟ್ ಮಾನಸಿಕತೆಯವ್ರಿಗೆ ನಾವು ಇದನ್ನು ಅರ್ಥ ಮಾಡ್ಸಕ್ ಆಗೋದೇ ಇಲ್ಲ. ಯಾಕಂದ್ರೆ ಹಾಗೆ ಇರ್ತಾರೆ ಕೆಲವು ಬಂಡ್ರು ನಮಗೆ ಸಮಾಜದಲ್ಲಿ ಎಲ್ಲ ಕಡೆ ಸಿಗ್ತಾರೆ. ಇಲ್ಲ, ಸಿಕ್ಕಾಪಟ್ಟೆ ಓದಿರೋರು ಕೆಲವು ಬಂಡ್ರು ಸಿಗ್ತಾರೆ, ಸಿಕ್ಕಾಪಟ್ಟೆ ಶ್ರೀಮಂತರು ಕೆಲವರು ಬಂಡ್ರು ಸಿಗ್ತಾರೆ, ದೊಡ್ಡ ದೊಡ್ಡ ಮನೆತನಗಳ ಕೆಲವು ಬಂಡ್ರು ಸಿಗ್ತಾರೆ ನಮಗೆ. ಮನೆತನದ ಎಲ್ಲವೂ ನನಗೆ ಇದೆ ಯೋಗ್ಯತೆ ಅನ್ನೋಂತಾರೆ. ಅಂಥವ್ರಿಗೆ ಅರ್ಥ ಮಾಡ್ಸೋಕ್ಕಾಗಲ್ಲ. ಹಾಗಾಗಿ ರಾಹುಲ್ ಗಾಂಧಿಗೂ ಕೂಡ ಅರ್ಥ ಮಾಡ್ಸೋಕ್ಕಾಗಲ್ಲ. ಈ ಸಿದ್ದರಾಮಯ್ಯನವರು ಎಮರ್ಜೆನ್ಸಿ ಕಾಲದಲ್ಲಿ ವಾಚಾಂ ಗೋಚರವಾಗಿ ಇಂದಿರಾ ಗಾಂಧಿಗೆ ಬೈದವರು. ಇವತ್ತು ಮೂರ್ ಮೂರು ದಿನ ಕುತ್ಕೊಳ್ತಾರೆ ಅಪಾಯಿಂಟ್ಮೆಂಟ್ಗೆ ಅಲ್ಲೇ ಹೋಗಿ ಅಂತ ಹೇಳಿ. ಆಮೇಲೆ ಬಿಜೆಪಿ ಸಂಸದರಿಗೆ ಹೇಳ್ತಾರೆ, ನಿಮ್ಗೆ ಅಪಾಯಿಂಟ್ಮೆಂಟೇ ಸಿಗಲ್ಲ, ಯಾವಾಗ ಬೇಕಾದ್ರೂ ಹೋಗೋರ್ಗೆ ಅಪಾಯಿಂಟ್ಮೆಂಟೇ ಆಗ್ತಾ, ನಾವು ಯಾವಾಗ ಬೇಕಾದ್ರೂ ಭೇಟಿ ಆಗ್ತೀವಿ. ಇಂಥವ್ರಿಗೆ ಅರ್ಥ ಮಾಡ್ಸೋಕ್ಕಾಗಲ್ಲ. ಆದರೆ ಅರ್ಥ ಆಗುವಂಥ ನಿಮ್ಮಂಥವ್ರಿಗೋಸ್ಕರ ಹೇಳ್ತೀನಿ, 99ನೇ amendment, judicial appointment amendment, Supreme Court ಟಕ್ ಆಫ್ ಆಯಿತು, ಬಿಟ್ಟು ನಾವು ಸುಪ್ರೀಂ ಕೋರ್ಟ್ ಹತ್ರ ನಾವು ಏನೇನೋ ಮಾಡೋಕ್ಕೆ ಹೋಗಲಿಲ್ಲ. ಏನೇನೋ ಮಾಡೋದನ್ನ ಹೇಳ್ತೀನಿ ಆಮೇಲೆ ಅಂತಾನೆ.
ಸುಪ್ರೀಂ ಕೋರ್ಟನ್ನು ಹ್ಯಾಂಡಲ್ ಮಾಡಕ್ ಹೋಗ್ಲಿಲ್ಲ, ಬಿಟ್ಟು ಸುಪ್ರೀಂ ಕೋರ್ಟ್ ಯಾವಾಗ ಒಪ್ಪುತ್ತೋ ಅವಾಗ ನಾವು ಇದನ್ನ ಮಾಡ್ತೀವಿ ಅಂತ. 100ನೇ ಅಮೆಂಡ್ಮೆಂಟು, ಬಾಂಗ್ಲಾ ಬಾರ್ಡರ್ನಲ್ಲಿ ಕೆಲವು ಪಾರ್ಸೆಲ್ ಆಫ್ ಲ್ಯಾಂಡ್, ಕೆಲವು ಜಾಗ ಅವ್ರಿಗೆ ಕೊಟ್ಟು ಕೆಲವನ್ನ ನಾವು ತಗೊಂಡ್ರೆ ನಮ್ಮ ಸೀಮೆ ಕ್ಲಿಯರ್ ಆಗೋದು. ಅದಕ್ಕೋಸ್ಕರ ಕೆಲವನ್ನ ಅವ್ರಿಗೆ ಕೊಟ್ಟು ಕೆಲವನ್ನ ನಾವು ತಗೊಂಡು ನಮ್ಮ ಬಾರ್ಡರ್ ಏನಿದೆ ಅದನ್ನ ನಾವು ಸ್ಟ್ರೈಟ್ ಮಾಡ್ಕೊಂಡು 100th amendment. 101ನೇ amendment GST amendment. 102ನೇ amendment OBC ಕಮಿಷನ್ಗೆ ದೇಶದಲ್ಲಿ ಕಾನ್ಸ್ಟಿಟ್ಯೂಷನ್ನ ಸ್ಟೇಟಸ್ ಇರಲಿಲ್ಲ. 103ನೇ ಅಮೆಂಡ್ಮೆಂಟು EWS economically weaker ಸೆಕ್ಷನ್ಗೆ 10%, ಇದು ಬ್ರಾಹ್ಮಣರಿಗೆ ಕೊಂಕಣಿಗರಿಗೆ ಅಂತ ಹೇಳಿದ್ರು. 124 ಜಾತಿಗಳಿಗೆ ಈ ದೇಶದಲ್ಲಿ ಇಲ್ಲ ರಿಸರ್ವೇಶನ್ ಇಲ್ಲ. 124 ಕಮ್ಯುನಿಟೀಸ್ ದೇಶದ ಯಾವ ರಾಜ್ಯದಲ್ಲೂ ಕೂಡ ಅವರಿಗೆ ರಿಸರ್ವೇಶನ್ ಇಲ್ಲ. ಬರೀ ಕೇಂದ್ರ ಸರ್ಕಾರದಲ್ಲ, ದೇಶದ ಯಾವುದೇ ರಾಜ್ಯದಲ್ಲೂ ಅವರಿಗೆ ರಿಸರ್ವೇಶನ್ ಇಲ್ಲ. ಹಾಗೆ ರಿಸರ್ವೇಶನೇ ಇಲ್ಲದೆ ಇರತಕ್ಕಂಥ 124 ಜಾತಿಗಳಿಗೆ ಸರ್ಕಾರಿ ನೌಕರಿಗಳಲ್ಲಿ 10% ರಿಸರ್ವೇಶನ್ ಕೊಡ್ತಕ್ಕಂಥ ಎಕನಾಮಿಕಲಿ ವೀಕರ್ ಸೆಕ್ಷನ್ ಅಮೆಂಡ್ಮೆಂಟು. 104ನೇದು SC ST reservation ಏನಿದೆ ಅದನ್ನ ಇನ್ನು 25 ವರ್ಷ, ಅಂಬೇಡ್ಕರ್ ಅದನ್ನು 25 ವರ್ಷಕ್ಕೆ ಇಟ್ಟಿದ್ರು, ಹಾಗೆ ವಿಸ್ತರಿಸಬೇಕಾಗಿತ್ತು, ಹಾಗೆ ಅದನ್ನು ವಿಸ್ತರಿಸ್ದು ಒಂದ್ಸಲ. 105ನೇ ಅಮೆಂಡ್ಮೆಂಟು OBC ಜಾತಿ ಯಾರು ಅಂತ ನಿರ್ಧಾರ ಮಾಡೋ ಅಧಿಕಾರ ರಾಜ್ಯಗಳಿಗೆ ಇರಲಿಲ್ಲ, ಕೊಡ್ಲಿಲ್ಲ ಕಾಂಗ್ರೆಸ್. ಬ್ರೂಟ್ ಮೆಜಾರಿಟಿ ಇತ್ತು, 2/3 ಮೆಜಾರಿಟಿ ಇತ್ತು ತುಂಬಾ ಕಾಲಗಳ ರಾಜ್ಯಗಳಲ್ಲಿ, 26 27 ರಾಜ್ಯಗಳಲ್ಲಿ ಆಳ್ವಿಕೆಯಲ್ಲಿ ಇದ್ರು, ನಾರ್ತ್ ಈಸ್ಟ್ನ ಕೆಲವು ರಾಜ್ಯಗಳನ್ನ ಬಿಟ್ಟು ಕೊಟ್ಟಿರ್ಲಿಲ್ಲ. 105ನೇ ಅಮೆಂಡ್ಮೆಂಟು ನರೇಂದ್ರ ಮೋದಿ ಸರ್ಕಾರ ಮಾಡಿದ್ದು. Power of identification of caste as OBC, ಆ ಅಧಿಕಾರವನ್ನು ನಾವು ರಾಜ್ಯಗಳಿಗೆ ಕೊಟ್ಟು. 106ನೇ ಅಮೆಂಡ್ಮೆಂಟು ಯಾವುದನ್ನು ನೆಹರು ಆದ್ಯಂತವಾಗಿ ವಿರೋಧಿಸ್ಕೊಂಡು ಬಂದಿದ್ರು, ಆ ಮಹಿಳೆಯರ ಅಧಿಕಾರದ ಮುಂದಿನ ಹಂತ 33% ರಿಸರ್ವೇಷನ್ ಪಾರ್ಲಿಮೆಂಟ್ನಲ್ಲಿ ಮತ್ತು ಲೆಜಿಸ್ಲೇಚರ್ಲಿ, ಇದು 106ನೇ ಅಮೆಂಡ್ಮೆಂಟು. ನೀವೇ ಹೇಳಿ, ಇದರಲ್ಲಿ ಇದನ್ನು ಸಂವಿಧಾನವನ್ನು ಬದಲಾಯಿಸ್ತಕ್ಕಂಥ ಯಾವ ಅಮೆಂಡ್ಮೆಂಟ್ ಇದೆ ಇದರಲ್ಲಿ? ಸಂವಿಧಾನದಲ್ಲಿ ಸಂವಿಧಾನವನ್ನು ತಿದ್ದುಪಡಿ ಮಾಡ್ತಕ್ಕಂಥ ಅಧಿಕಾರವನ್ನ ಯೋಚನೆ ಮಾಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಯಾಕೆ ಕೊಟ್ಟಿದ್ರು ಅನ್ನೋದನ್ನ ರಾಜೀವ್ ವಿವರಿಸಿದ್ದಾರೆ ಒಂದ್ಸಲ. ಇದರಲ್ಲಿ ಒಂದು ಅಮೆಂಡ್ಮೆಂಟು ನರೇಂದ್ರ ಮೋದಿ ಸರ್ಕಾರ ಇದನ್ನ ದುರುಪಯೋಗ ಮಾಡ್ಕೊಂಡು ಮಾಡಿದೆ ಅನ್ನುವಂಥದ್ದನ್ನು ಹೇಳಿ ಒಂದ್ಸಲಿ. ಯಾರು ಬೇಕಾದರೂ ಹೇಳ್ಬೋದು, ಆಮೇಲೆ ಕಾರ್ಯಕ್ರಮ ಮುಗಿದ ನಂತರ ನಾವು ಅದನ್ನು ಸರಿ ಮಾಡ್ಕೊಳಕ್ ತಯಾರಿದ್ದೀವಿ ತರ್ಕಬದ್ಧವಾಗಿದ್ರ ಅಂತ.